Jungle. Audio Jungle.
ಸಚಿವ ಸಂಪುಟ ಪುನರ್ರಚನೆ ವಿಚಾರವಾಗಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ್ ಹೇಳಿಕೆ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ದಿಗ್ಗಿ ಗ್ರಾಮದಲ್ಲಿ ಮಾತನಾಡಿದ ಇವರು, ಎಲ್ಲರಿಗೂ ಕೂಡ ಸಚಿವರಾಗಬೇಕೆಂಬ ಆಸೆ ಇರ್ತದೆ. ಸರ್ಕಾರ ಬಂದು ಎರಡೂವರೆ ವರ್ಷ ಆಗಿದೆ. ಸಚಿವ ಸಂಪುಟ ಪುನರ್ರಚನೆ ಮಾಡಲು ಪರ್ಮಿಷನ್ ಪಡೆಯಲು ಸಿಎಂ ಸಿದ್ದರಾಮಯ್ಯ ದೆಹಲಿಗೆ ಹೋಗಿದ್ದರು. ಏನಾಗ್ತದೆ ಎಂದು ಹೇಳಲು ಆಗೋದಿಲ್ಲ. ಕಂಟಿನ್ಯೂ ಮಾಡಬಹುದು ಅಥವಾ ಒಳ್ಳೆಯ ಖಾತೆಯನ್ನು ಕೂಡ ನೀಡಬಹುದು. ಮೂವತ್ತೊಂದು ಜಿಲ್ಲೆಗಳಿದ್ದು ಜಾತಿವಾರು ಆದ್ಯತೆ ಮೇಲೆ ಸಚಿವ ಸಂಪುಟ ಪುನರ್ರಚನೆ ಕಷ್ಟ ಆಗ್ಬೋದು, ಎಲ್ಲರಿಗೂ ಕೂಡ ತೃಪ್ತಿಪಡಿಸಲು ಆಗೋದಿಲ್ಲ ಎಂದು ಸಚಿವ ದರ್ಶನಾಪುರ್ ಹೇಳಿದ್ದಾರೆ.
ತಿಂಗಳಿಂದ ಹೇಳಿದರು ಮಾಡಂತಂದು, ಎರಡೂವರೆ ವರ್ಷ ಆದ್ಮ್ಯಾಗ ಮಾಡ್ಬೇಕಂತಂದು ಮಾಡೀನಿ ಅಂತಂದು ಪರ್ಮಿಷನ್ ಕೇಳಕ್ಕೆ ಹೋಗ್ಯಾರ. ಈಗ ಇರ್ತಕ್ಕಂಥ ಹೆಚ್ಚು ಮಂತ್ರಿಗಳೇ ಈಗ. ಮತ್ತು ಪುನರ್ರಚನೆ ಅಂದಾಗ ಎಲ್ಲರಿಗೆ ಆಗ್ಬೇಕಂಬುದು ಇರ್ತದೆ. ಎರಡು ವರ್ಷ ಎರಡೂವರೆ ವರ್ಷ ಆಗ್ಯದ, ಬೇರೆ ಬೇರೆ ಅವಕಾಶ ಸಿಗಲ್ಲ ಅಂಬುದು ಎಲ್ಲರದ್ದು ಇರ್ತದೆ. ಅದು ಏನಾಗ್ತದೆ ಹೇಳಕ್ಕೆ ಬರಲ್ಲ. ಅವ್ರು ನಾವು ಬೇರೆ ಅವಕಾಶ ಸಿಗ್ಬೋದು, ಕಂಟಿನ್ಯೂ ಮಾಡ್ಬೋದು, ಒಳ್ಳೆ ಪೋರ್ಟ್ಫೋಲಿಯೋ ಕೊಡ್ಬೋದು. ಇಲ್ಕರೆ ಎರಡೂವರೆ ವರ್ಷ ಬೇರೆಯವ್ರಿಗೆ ಅವಕಾಶ ಕೊಡಪ್ಪ ಅನ್ಬೋದು, ಏನರೇ ಆಗ್ಬೋದು ಅದು. ಯಾಕಂದ್ರೆ ಇರೋ ಮೂವತ್ತೊಂದು ಜಿಲ್ಲೆ ಅವ, ಜಿಲ್ಲೆ ಪ್ರಕಾರ ಎಲ್ಲ ಕ್ಯಾಸ್ಟ್ ಬೇಸಿಸ್ ಮ್ಯಾಗ ಎಲ್ಲ ಕೊಡ್ಬೇಕು. ಅವೆಲ್ಲ ಸ್ವಲ್ಪ ಸ್ ಮಂತ್ರಿಮಂಡಲ ಮಾಡೋದು ಕಷ್ಟನೇ ಆಗ್ತದೆ, ಎಲ್ಲರಿಗೂ ತೃಪ್ತಿ ಪಡಿಸ್ಲಿಕ್ಕಾಗಲ್ಲ. ಬಹು ಬಹುಸಂಖ್ಯಾತ ಜನರಿಗೆ ತೃಪ್ತಿ ಪಡಿಸಿದ್ರೆ ಸಾಕು.